ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಈಗಾಗಲೇ ಒ ಟಿ ಆರನ್ನು ಜನ್ರೇಟ್ ಮಾಡಿರುವ ವಿದ್ಯಾರ್ಥಿಗಳು
NSP Portal ನಲ್ಲಿ N M M S scholarship ಗೆ ಅರ್ಜಿ ಸಲ್ಲಿಸುವ ವಿಧಾನದ ಕುರಿತು ಈ ವಿಡಿಯೋದಲ್ಲಿ ನೋಡೋಣ.
ಮೊದಲಿಗೆ ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ, ಅಲ್ಲಿ NSP ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಮೊದಲಿಗೆ ಕಾಣುವಂತಹ ನ್ಯಾಷನಲ್ scholarship ಪೋರ್ಟಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ ಕಾಣುವಂತಹ ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ. ಅಪ್ಲೈ ಫಾರ್ scholarship ಕೆಳಗಡೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಆಗ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈಗಾಗಲೇ ಜನ್ರೇಟ್ ಮಾಡಿರುವ ಹದಿನಾಲ್ಕು ಅಂಕಿಗಳ ಒ ಟಿ ಆರ್ ನಂಬರನ್ನು ಎಂಟರ್ ಮಾಡಿ. ಕೆಳಗಡೆ ಪಾಸ್ವರ್ಡ್ ಹಾಗೆಯೇ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಆಗ ಲಾಗ್ಡ್ ಇನ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೈ ಅಪ್ಲಿಕೇಶನ್ ಕೆಳಗಡೆ ಅಪ್ಲೈ ಫ್ರೆಶ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. Academic year two thousand twenty five twenty six ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಓದಿಕೊಂಡು ಕೆಳಗಡೆ ಎರಡು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ. I agree ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲೈ ಫ್ರೆಶ್ ಅಂತಿದೆ. ಡೊಮೆಸಿಯಲ್ ಸ್ಟೇಟನ್ನು ಸೆಲೆಕ್ಟ್ ಮಾಡಿ, ಕರ್ನಾಟಕ ಅಂಥೇಳಿ. scholarship ಕ್ಯಾಟಗರಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರೀ ಅನ್ನೋದನ್ನು ಆಯ್ಕೆ ಮಾಡಿ. ಅಪ್ಲಿಕೇಶನ್ ಟೈಪ್, ಇಲ್ಲಿ scholarship ನ್ನು ಸೆಲೆಕ್ಟ್ ಮಾಡಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. Do you want to proceed ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. Please go to my applications page to complete your application process ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲಿಕೇಶನ್ ಡೀಟೇಲ್ಸ್ ಇದೆ. Application I D new application ಅಂತ ತೋರಿಸುತ್ತೆ. ಯಾಕಂದರೆ ನಾವು ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಪ್ಲೈ ಮಾಡ್ತಾ ಇರೋದ್ರಿಂದ, ಇದು ಫ್ರೆಶ್ ಅಪ್ಲಿಕೇಶನ್ ಆಗಿರೋದ್ರಿಂದ ಯಾವುದೇ I D show ಆಗಲ್ಲ. ಇಲ್ಲಿ ಆ್ಯಕ್ಷನ್ ಕೆಳಗಡೆ ಇರುವಂಥ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಫಿಲ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಜನರಲ್ information ಅಂತಿದೆ, ಹಾಗೆಯೇ ಕೆಳಗಡೆ ಪರ್ಸ್ನಲ್ information ಅಂತಿದೆ. ಆ ಮಾಹಿತಿಯನ್ನು ಒಂದು ಸಲ ಗಮನಿಸಿ. ನಂತರ ಎಂಟರ್ ಡೀಟೇಲ್ಸ್, ಇಲ್ಲಿ ಕಮ್ಯುನಿಟಿ ಕ್ಲಿಕ್ ಮಾಡಿ. ಅಲ್ಲಿ ಜನರಲ್ ಆಗಿದ್ದರೆ ಜನರಲ್, ಎಸ್ ಸಿ ಆಗಿದ್ದರೆ ಎಸ್ ಸಿ, ಎಸ್ ಟಿ ಆಗಿದ್ದರೆ ಎಸ್ ಟಿಯನ್ನು ಮೆನ್ಷನ್ ಮಾಡಿ. ಒಂದು ವೇಳೆ ಈ ಕ್ಯಾಸ್ಟ್ಗಳನ್ನು ಹೊರತುಪಡಿಸಿ two A, two B, three A, three B ಬೇರೆ ಜಾತಿಗೆ ಸೇರಿದ್ದರೆ ಅದನ್ನು ಒ ಬಿ ಸಿ ಅಂತ ಸೆಲೆಕ್ಟ್ ಮಾಡಿ. ರಿಲಿಜಿಯನ್, ತಮಗೆ ಸಂಬಂಧಪಟ್ಟಂಥ ರಿಲಿಜಿಯನನ್ನು ಚೂಸ್ ಮಾಡಿ. ಕೆಳಗಡೆ ಕುಟುಂಬದ ಆದಾಯ, ಆ್ಯನ್ಯುವಲ್ ಫ್ಯಾಮಿಲಿ ಇನ್ಕಮ್ ಇದೆ, ಎಂಟರ್ ಮಾಡಿ. ದಿವ್ಯಾಂಜನ ಇದೆ, ನೋ ಮೇಲೆ ಕ್ಲಿಕ್ ಮಾಡಿ. ಪೇರೆಂಟ್ಸ್ ಪ್ರೊಫೆಷನ್ ಅಂತಿದೆ, ಅಂದರೆ ನಿಮ್ಮ ಪಾಲಕರ ಉದ್ಯೋಗ ಏನು ಮಾಡ್ತಾರೋ ಅಂಥೇಳಿ ಅಲ್ಲಿ ನಿಮಗೆ ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡಿ. ಮ್ಯಾರಿಟಿಯಲ್ ಸ್ಟೇಟಸ್ ಅಂತಿದೆ, ಕಡ್ಡಾಯವಾಗಿ ಅನ್ಮ್ಯಾರಿಡನ್ನು ಆಯ್ಕೆ ಮಾಡಿ. ಸಿಂಗಲ್ ಗರ್ಲ್ ಚೈಲ್ಡ್ ಅಂತಿದೆ, ನೀವೊಂದು ವೇಳೆ ಸಿಂಗಲ್ ಗರ್ಲ್ ಚೈಲ್ಡ್ ಆಗಿದ್ದರೆ ಎಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ನೋ ಮೇಲೆ ಕ್ಲಿಕ್ ಮಾಡಿ. Any of the parents not alive ಅಂತಿದೆ, ಇಲ್ಲಿ ತಮಗೆ ಸಂಬಂಧಪಟ್ಟಂಥ ಆಯ್ಕೆಗಳಿದ್ದರೆ ಎಂಟರ್ ಮಾಡಿ, ಇಲ್ಲದೇ ಇದ್ದರೆ not applicable select ಮಾಡಿ. ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅಂತಿದೆ. ಈಗಾಗಲೇ ನಾವು ಡೊಮಿಸಿಯಲ್ ಸ್ಟೇಟನ್ನು ಕರ್ನಾಟಕ ಅಂತ ಚೂಸ್ ಮಾಡಿರೋದ್ರಿಂದ ಅದು ಆಟೋ ಆಗಿ ಕರ್ನಾಟಕ ಅಂತ ತೋರಿಸುತ್ತೆ. ಕೆಳಗಡೆ ನೀವು ಜಿಲ್ಲೆಯ ಕೆಳಗಡೆ ಕ್ಲಿಕ್ ಮಾಡಿ, ಅಲ್ಲಿ ತಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ಲೊಕ್ಯಾಲಿಟಿ ರೂರಲ್, ಅರ್ಬನ್, ಅದರ್ಸ್ ಅಂತಿದೆ, ಇಲ್ಲಿ ನೀವು ಸಂಬಂಧಪಟ್ಟ ಲೊಕ್ಯಾಲಿಟಿಯನ್ನು ಕ್ಲಿಕ್ ಮಾಡಿ. ಇಲ್ಲಿ ರೂರಲನ್ನು ಕ್ಲಿಕ್ ಮಾಡಿದಾಗ ಮಾತ್ರ ಸಬ್ ಡಿಸ್ಟ್ರಿಕ್ಟ್ ಕೇಳುತ್ತೆ, ಅಲ್ಲಿ ನಿಮ್ಮ ಸಬ್ ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡಿ. ಹಾಗೆ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡಿ. ಕೆಳಗಡೆ house number or street number ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಂಟರ್ your permanent address ಅಂತಿದೆ, ಅಂದರೆ ನಿಮ್ಮ ಮನೆ ನಂಬರ್ ಅಥವಾ ಮನೆ ಹೆಸರು, ಓಣಿ ಹೆಸರು, ಹಾಗೆಯೇ ನಿಮ್ಮ ಏರಿಯಾ, ಲೊಕ್ಯಾಲಿಟಿ ಮತ್ತು ಲ್ಯಾಂಡ್ಮಾರ್ಕನ್ನು ಕೇಳುತ್ತೆ. ಎಲ್ಲ ಮಾಹಿತಿ ಕಡ್ಡಾಯವಾಗಿ ತುಂಬಿ ಕೆಳಗಡೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನಂತರ ಪಿನ್ಕೋಡನ್ನು ಎಂಟರ್ ಮಾಡಿ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಜನರಲ್ information ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಈಗ present course or class details ಅಂತಿದೆ. Select your institute, get institute ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ search by name, search by UDISE ಇದೆ. ನಾವು ಸರ್ಚ್ ಬೈ ಯುಡೈಸ್ನಿಂದ ನಮ್ಮ ಶಾಲೆಯನ್ನು ಹುಡುಕ್ಬೋದು. ಡೈಸ್ ಕೋಡನ್ನು ಎಂಟರ್ ಮಾಡಿ, ನಂತರ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಆಗ ಕೆಳಗಡೆ ಶಾಲೆಯ ಹೆಸರು ಮತ್ತು ಡೈಸ್ ಕೋಡನ್ನು ತೋರಿಸುತ್ತೆ. ನೀವು ಆಯ್ಕೆ ಮಾಡಿರುವ ಶಾಲೆ ಸರಿಯಾಗಿದೆ ಇಲ್ಲೋ ಅನ್ನೋದನ್ನು ಒಂದು ಸಲ ಗಮನಿಸಿ. ಸರಿಯಾಗಿದ್ದರೆ ಇಲ್ಲಿ ಕಾಣುವಂಥ ಡಾಟ್ ಮೇಲೆ ಕ್ಲಿಕ್ ಮಾಡಿ. Do you want to select this institute ಅಂತ ಕೇಳುತ್ತೆ. ಸರಿಯಾಗಿದ್ದರೆ ಎಸ್ ಮೇಲೆ ಕ್ಲಿಕ್ ಮಾಡಿ.
ಪ್ರೆಸೆಂಟ್ ಕ್ಲಾಸ್ ಆರ್ ಕೋರ್ಸ್ ಅಂತಿದೆ. ಫ್ರೆಶ್ ಅಪ್ಲಿಕೇಶನ್ ಆಗಿರೋದ್ರಿಂದ ಇಲ್ಲಿ ನೈನ್ತ್ ಅಂತ ಸೆಲೆಕ್ಟ್ ಮಾಡಿ. ಪ್ರೆಸೆಂಟ್ ಕ್ಲಾಸ್ ಸ್ಟಾರ್ಟ್ ಡೇಟ್ ಅಂತಿದೆ, ಇಲ್ಲಿ ಮೇ ಇಪ್ಪತ್ತೊಂಬತ್ತನ್ನು ಆಯ್ಕೆ ಮಾಡಿ. ಅಡ್ಮಿಷನ್ ಆರ್ ಎನ್ರೋಲ್ಮೆಂಟ್ ನಂಬರ್ ಅಂತಿದೆ, S A T S ನಂಬರನ್ನು ಎಂಟರ್ ಮಾಡಿ ಅಥವಾ ಅಡ್ಮಿಷನ್ ನಂಬರನ್ನು ಎಂಟರ್ ಮಾಡಿ. Admission registration or enrolment year ಅಂತಿದೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ಆಯ್ಕೆ ಮಾಡಿ. ರೋಲ್ ನಂಬರ್ ಅಂತಿದೆ, ಇಲ್ಲಿ ನಿಮ್ಮ ಹಾಜರಿ ಸಂಖ್ಯೆಯನ್ನು ಟೈಪ್ ಮಾಡಿ. ಸೆಕ್ಷನ್ ಅಂತಿದೆ, ಇಲ್ಲಿ ಕಡ್ಡಾಯವಾಗಿ ಯಾವುದಾದರೂ ಒಂದು ಸೆಕ್ಷನನ್ನು ತುಂಬಲೇಬೇಕು, ಹಾಗಾಗಿ ಎ ಅಂತ ತುಂಬಿ ಅಥವಾ ತಮಗೆ ಸಂಬಂಧಪಟ್ಟ ಬೇರೆ ಯಾವುದಾದರೂ ಸೆಕ್ಷನ್ ಇದ್ದರೆ ಅದನ್ನು ಮೆನ್ಷನ್ ಮಾಡಿ. ಮೋಡ್ ಆಫ್ ಸ್ಟಡಿ ಅಂತಿದೆ, ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ರೆಗ್ಯುಲರ್ ಆರ್ ಫುಲ್ ಟೈಮ್ ಮೇಲೆ ಕ್ಲಿಕ್ ಮಾಡಿ. ಹಾಸ್ಟೆಲರ್ ಅಂತಿದೆ, ಇಲ್ಲಿ ಕಡ್ಡಾಯವಾಗಿ ನೋ ಮೇಲೆ ಕ್ಲಿಕ್ ಮಾಡಿ. ಪ್ರೀವಿಯಸ್ ಅಕಾಡೆಮಿಕ್ ಡೀಟೇಲ್ಸ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿ. ಪ್ರೀವಿಯಸ್ ಬೋರ್ಡ್ ಆರ್ ಯೂನಿವರ್ಸಿಟಿ ಅಂತಿದೆ, ಇಲ್ಲಿ Karnataka School Examination and Assessment Board ಇದನ್ನು ಸೆಲೆಕ್ಟ್ ಮಾಡಿ. ಪ್ರೀವಿಯಸ್ ಇಯರ್ ಪಾಸಿಂಗ್ ಅಂತಿದೆ, ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವನ್ನು ಆಯ್ಕೆ ಮಾಡಿ. Previous class or course already ಅದೇ ಸೆಲೆಕ್ಟ್ ಆಗಿದೆ, ಎಂಟನೇ ತರಗತಿ ಅಂಥೇಳಿ. ಕೆಳಗಡೆ ನಿಮ್ಮ ಎಂಟನೇ ತರಗತಿಯಲ್ಲಿ ನಿಮ್ಮ ವಾರ್ಷಿಕ ಫಲಿತಾಂಶವನ್ನು ಎಂಟರ್ ಮಾಡಿ. ನಂತರ ಕಾಂಪಿಟೇಟಿವ್ ಎಕ್ಸಾಮ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ವಾಲಿಫೈಯಿಂಗ್ ಕಾಂಪಿಟೇಟಿವ್ ಎಕ್ಸಾಮ್ ಅಂತಿದೆ, ಇಲ್ಲಿ ಎನ್ ಎಮ್ ಎಮ್ ಎಸ್ ಅನ್ನು ಸೆಲೆಕ್ಟ್ ಮಾಡಿ. ಎಕ್ಸಾಮ್ ಕಂಡಕ್ಟೆಡ್ ಬೈ ಅಂತಿದೆ, ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ. ಕಾಂಪಿಟೇಟಿವ್ ಎಕ್ಸಾಮ್ ರೋಲ್ ನಂಬರ್ ಅಥವಾ ಕ್ಯಾಂಡಿಡೇಟ್ I D ಅಂತಿದೆ, ಇಲ್ಲಿ ನಿಮ್ಮ N M M S exam ಬರೆದಂಥ ಹಾಲ್ ಟಿಕೆಟ್ನಲ್ಲಿರುವ ನಂಬರನ್ನು ಎಂಟರ್ ಮಾಡಿ. ಕೆಳಗಡೆ ಎಕ್ಸಾಮ್ ಯಾವ ಇಯರ್ ಅಟೆಂಡ್ ಆಗಿದ್ರಿ ಅನ್ನುವಂಥದ್ದಿದೆ, ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರನ್ನು ಆಯ್ಕೆ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ ಇಯರ್. ಇದೆಲ್ಲವೂ ಫಿಲ್ ಮಾಡಿದ ಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Academic details saved successfully, okay. ಇಲ್ಲಿ ಅಪ್ಲಿಕೇಶನ್ ಸ್ಪೆಸಿಫಿಕ್ ಡೀಟೇಲ್ಸ್ ಅಂತಿದೆ, ರೇಷನ್ ಕಾರ್ಡ್ ಕೇಳ್ತಾ ಇದೆ. ಇಲ್ಲಿ ತಮ್ಮ ಹತ್ರ ಅವೈಲೇಬಲ್ ಇದ್ದರೆ ಮಾತ್ರ ಫಿಲ್ ಮಾಡಿ, ಇದು ಕಡ್ಡಾಯವಿಲ್ಲ, ಹಾಗಾಗಿ ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ಸ್ಪೆಸಿಫಿಕ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತಿದೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ National Means cum Merit Scholarship ಮೇಲೆ ಕ್ಲಿಕ್ ಮಾಡಿ.
ಒಂದು ವೇಳೆ ಇಲ್ಲಿ ನೋ ಸ್ಕೀಮ್ ಅಂತ ತೋರಿಸ್ತಾ ಇದ್ದರೆ ನೀವು ಈಗಾಗಲೇ ತುಂಬಿರುವಂಥ ಮಾಹಿತಿ ತಪ್ಪಾಗಿದೆ ಅಂತ. ಹಾಗಾಗಿ ಇಲ್ಲಿ ಪ್ರೀವಿಯಸ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸರಿಯಾದ ಮಾಹಿತಿಯನ್ನು ತುಂಬಿ ಮುಂದುವರಿಯಿರಿ. ಈಗ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Scheme details saved successfully, okay. ಇಲ್ಲಿ the scheme selected by you does not require any specific details, please proceed ಅಂತಿದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Scheme specific details saved successfully ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಆಗ ಅಪ್ಲೋಡ್ ಆರ್ ಲಿಂಕ್ ಡಾಕ್ಯುಮೆಂಟ್ ಅಂತಿದೆ. Document should be in P D F or J P G ಅಥವಾ ಜೆ ಪಿ ಇ ಜಿ ಫಾರ್ಮೆಟ್ನಲ್ಲಿ ಇರಬೇಕು ಅಂತಿದೆ. ಆದರೆ ಇಲ್ಲಿ ಸೈಜು ಇಪ್ಪತ್ತು ಕೆ ಬಿಯಿಂದ ಎರಡುನೂರು ಕೆ ಬಿ ಒಳಗಡೆ ಆ ಫೈಲ್ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಿ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಲು ಕೇಳುತ್ತೆ. ಆಗ ನಾವು ಎಸ್ ಸಿ ಎಸ್ ಟಿ ಆಗಿದ್ದರೆ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ಗಳನ್ನು ಸಪ್ರೇಟಾಗಿ ಫೋಟೋ ತೆಗೆದು ಅಥವಾ ಪಿ ಡಿ ಎಫ್ ಮಾಡಿ ಅಪ್ಲೋಡ್ ಮಾಡಬೇಕು. ಒ ಬಿ ಸಿ ಕಾಸ್ಟ್ ಅವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಒಂದೇ ಸರ್ಟಿಫಿಕೇಟಲ್ಲಿ ಇರೋದರಿಂದ ಎರಡೂ ಕಡೆಯಲ್ಲೂ ಒಂದೇ ಫೈಲನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಲು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ನಲ್ಲಿ ಸೇವ್ ಆಗಿರುವಂತಹ ಪಿ ಡಿ ಎಫ್ ಅಥವಾ ಜೆ ಪಿ ಜಿಯನ್ನು ಸೆಲೆಕ್ಟ್ ಮಾಡಿ. ಆಗ ಅಪ್ಲೋಡ್ ಸಕ್ಸಸ್ಫುಲ್ಲಿ ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Your documents upload successfully, okay. ಆಗ ಇಲ್ಲಿ ಅಪ್ಲಿಕಂಟ್ ಅಂಡರ್ಟೇಕಿಂಗ್ ಫಾರ್ scholarship ಒಂದು ಡಿಕ್ಲರೇಷನ್ ಓಪನ್ ಆಗುತ್ತೆ. ಇಲ್ಲಿ I agree check box ಮೇಲೆ ಕ್ಲಿಕ್ ಮಾಡಿ. ನಂತರ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. Are you sure you want to submit the application form? Please note that number. Further modification will be allowed after the final submission. Yes ಮೇಲೆ ಕ್ಲಿಕ್ ಮಾಡಿ. Your application ಅಂಥೇಳಿ K A two zero two ಫೈವ್ನಿಂದ ಪ್ರಾರಂಭವಾಗುವಂತಹ ಒಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ. ಆಗ ಇಲ್ಲಿ ಕೆಳಗಡೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಒಂದು ಸ್ಕ್ರೀನ್ಶಾಟನ್ನು ಕೂಡ ತೆಗೆದಿಟ್ಕೊಳ್ಳಿ.
ಈಗ ನಿಮ್ಮ ಅಪ್ಲಿಕೇಶನ್ I D ತೋರಿಸ್ತಾ ಇದೆ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ.
ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಕಾಣುವಂತಹ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೀವು ನಿಮ್ಮ ಅಪ್ಲಿಕೇಶನನ್ನು ಪ್ರಿಂಟ್ ಮಾಡಿ ನೀವು ಅಧ್ಯಯನ ಮಾಡ್ತಕ್ಕಂಥ ಶಾಲೆಗೆ ಒಂದು ಪ್ರತಿಯನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ನಾವು NSP Portal ನಲ್ಲಿ N M M S scholarship ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಎಲ್ಲರಿಗೂ ನಮಸ್ಕಾರ.